ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ನಮ್ಮ ಬಾಳೆಹೊನ್ನೂರು ಹತ್ರ ಹತ್ರ ಬರೋತ್ತಿಗೆ ಒಂದಷ್ಟು ದೃಶ್ಯಾವಳಿಗಳು ಕಾಣಿಸಕ್ಕೆ ಸಿಗ್ತಾ ಇದೆ. ಸ್ಪೆಷಲಿ ಕಾಫಿ ಬೋರ್ಡ್ಗೆ ಸಂಬಂಧಿಸಿದಂಥ ವಿಚಾರ ಏನು ಅಂತಂದರೆ, ಇಲ್ಲ ಹಾಕಿದ್ದಾರೆ ನೋಡಿ, Central Coffee Research Institute century celebration 20, 21, 22ನೇ ತಾರೀಕು ಸೆಂಚುರಿ ಸೆಲೆಬ್ರೇಷನ್ ಇದೆ. CRS CCRI 100 ಅಂತ ಹೇಳ್ಬಿಟ್ಟು, CCRI 100 ಅಂತ ಹೇಳ್ಬಿಟ್ಟು ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಇದೆ. ಹಾಗೆ ರಸ್ತೆಯಲ್ಲಿ ಹೋಗ್ತಾ ನೋಡ್ತಾ ಹೋಗೋಣ, ಹೇಳ್ತಾ ಹೋಗ್ತೀನಿ. ಬಾಳೆಹೊನ್ನೂರು ತುಂಬ ಬದಲಾಗಿದೆ. ಅಕ್ಕಪಕ್ಕದಲ್ಲಿ ಅಂಗಡಿಗಳು, ರೋಡು ಅಗಲೀಕರಣ ಆಗಿರೋದ್ರಿಂದ ರಸ್ತೆ ಜೊತೆಗೆ ಅಕ್ಕಪಕ್ಕದಲ್ಲಿರೋ ಅಂಗಡಿಗಳೆಲ್ಲ ಬದಲಾಗಿದೆ. ಬಾಳೆಹೊನ್ನೂರನ್ನ ನೀವೇನಾದರೂ ನೋಡ್ತಾ ಹೋದರೆ ಸ್ವಲ್ಪ ವಿಭಿನ್ನ ಅನಿಸುತ್ತೆ. ಸದ್ಯದಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇಲ್ಲಿ ಓಪನ್ ಆಗಲಿದೆ. ಹೀಗೆ CRSನ ಒಂದಷ್ಟು ಬದಲಾವಣೆಗಳು ಆಗ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. CRS ಅಂತಂದ್ರೆ ಕಾಫಿ ಸಂಶೋಧನಾ ಕೇಂದ್ರ, CCRI Central Coffee Research Institute ಅಂತ ಹೇಳ್ಬಿಟ್ಟು. ಈ CRS ಅನ್ನುವಂಥದ್ದು ಕಾಫಿ ರಿಸರ್ಚ್ ಮಾಡೋದ್ರಲ್ಲಿ ನಂಬರ್ 1. ಕಾಫಿ ರಿಸರ್ಚ್ನಲ್ಲಿ ಇಡೀ ಏಷ್ಯಾ ಖಂಡಕ್ಕೆ ಏಕೈಕ ಇರುವಂಥ, ಅಂದರೆ ನಂಬರ್ 1 ಇರುವಂಥ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ನಮ್ಮ ಬಾಳೆಹೊನ್ನೂರಿನಲ್ಲಿ ಇರುವಂಥದ್ದು. ಬಾಳೆಹೊನ್ನೂರು ಅಂತಂದರೆ ಬಾಳೆಹೊನ್ನೂರಿನಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಇದೆ CCRI ಅಂತ ಹೇಳ್ಬಿಟ್ಟು. ನೀವೇನಾದರೂ ಸೀಗೋಡು ಹತ್ರ ಹತ್ರ ಹೋದರೆ ಅಲ್ಲಿ ಬಾಳೆಹೊನ್ನೂರಿಗೆ ಒಂದು ರೌಂಡ್ ಹಾಕೋಣ. ಅಲ್ಲಿ ರೈಟ್ ಸೈಡಿಗೆ ಒಂದು ಜಾಗ ಸಿಗುತ್ತೆ CCRI ಅಂತ ಹೇಳ್ಬಿಟ್ಟು, ಆಟೋ ಸ್ಟ್ಯಾಂಡ್ ಎಲ್ಲ ಇದೆ. ನಾವೀಗ ಅಲ್ಲಿಗೆ ಹೋಗಿ ಬರುವ. ನೋಡಿ, ಎಲ್ಲ ಕಡೆ ಬೋರ್ಡ್ಗಳನ್ನು ಹಾಕಿದ್ದಾರೆ. ಬಾಳೆಹೊನ್ನೂರು, ಜಯಪುರದಿಂದ ಹಿಡಿದು ಎಲ್ಲ ಕಡೆಗಳಲ್ಲೂ ಈ ಒಂದು ಬೋರ್ಡ್ಗಳನ್ನು ಹಾಕಿದ್ದಾರೆ. ನೋಡ್ಕೊಂಡು ಬರುವ. ಹಾಗೆ ಬಾಳೆಹೊನ್ನೂರನ್ನ ನೋಡ್ತಾ ನೋಡ್ತಾ CCRI ಕಡೆ ಹೋಗೋಣ. ಒಂದಷ್ಟು ಪ್ರಿಪರೇಷನ್ಗಳು ನಡೀತಿದೆ CCRIನಲ್ಲಿ. ನಾವೆಲ್ಲ ನೋಡಿರೋದಿಲ್ಲ, ಹೇಗಿತ್ತು ಹೇಗಾಯ್ತು ಅನ್ನೋದನ್ನ ಖಂಡಿತ ನೀವು ನೋಡ್ತೀರಾ. ಏನಾದರೂ CCRIನ ಈ ಮುಂಚೆ ಏನಾದರೂ ನೋಡಿದ್ರೆ ನೀವು, ಈಗ ತುಂಬ ಬದಲಾಗಿದೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವೇದಿಕೆಯನ್ನ ಸಜ್ಜು ಮಾಡ್ತಿದಾರಂತೆ. ಯಾಕೆ ಅಂತ ಅಂದ್ರೆ ಸೆಂಟ್ರಲ್ ಮಿನಿಸ್ಟರ್ಗಳು, ದೇಶ ವಿದೇಶದಿಂದ ಒಂದಷ್ಟು ಜನ ಸೈಂಟಿಸ್ಟ್ಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಏನು ನಮ್ಮ ಕಾಫಿ ಬೋರ್ಡ್ ಬಹಳ ವಿಭಿನ್ನವಾದಂಥ ತಯಾರಿ ನಡೆಸ್ತಾ ಇದೆ ಬಂದವ್ರಿಗೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಸಣ್ಣ ಊರು CCRI ಅಂದ ಸೈಟ್ ಹೋಗೋ ರಸ್ತೆ ಸಣ್ಣ ಊರು, ಆದರೆ ಅದನ್ನ ಹೋಗೋಕ್ಕೆ ಬರೋಕ್ಕೆ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಡುವಂಥ ಎಲ್ಲ ಕಾರ್ಯಗಳು ನಡೀತಾ ಇದೆ. ನೀವೀಗ ನೋಡ್ಲಿದ್ದೀರಿ. ಈಗ ಸದ್ಯಕ್ಕಂತೂ ಬಾಳೆಹೊನ್ನೂರಿನಲ್ಲಿದ್ದೀರಿ. ಬಾಳೆಹೊನ್ನೂರಿನಿಂದ ಸುಮಾರು 8 ಕಿಲೋಮೀಟರ್ ಆಸುಪಾಸು ಇರುವಂಥದ್ದು. ಹಾಗೆ ನಾವು ಬಾಳೆಹೊನ್ನೂರನ್ನ ನೋಡಿಕೊಂಡು ಮುಂದೆ ಹೋಗೋಣ. ಬಾಳೆಹೊನ್ನೂರು ಕೂಡ ಸಾಕಷ್ಟು ಅಭಿವೃದ್ಧಿ ಆಗಿದೆ.
ಎಂಟ್ರಿ ಆಗ್ತಾ ಇದೀವಿ ನಮ್ಮ ಸಿಹಿಯಾದ ಗೂಡು ಸೀಗೋಡಿಗೆ. ಇಲ್ಲಿ ಕಾಣಿಸ್ತಿದೆ ಬೋರ್ಡ್. ನಮ್ಮ ಸೀಗೋಡಿಗೆ ಎಂಟ್ರಿ ಆದ್ವಿ. ಸೀಗೋಡಿಂದ ಇನ್ನು ಒಂಥರ ವೈಬ್ ಬೇರೆ ಥರ ಕಾಣಿಸುತ್ತೆ. ನಮ್ಮ ಸೀಗೋಡು ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೀಗೋಡು ಶಾಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇಲ್ಲಿಂದನೇ ನೋಡಿ, ಈಗ ಪ್ರಿಪ್ರೇಷನ್ ಇಲ್ಲಿಂದ ನಡೀತಾ ಇದೆ. ಪಾರ್ಕಿಂಗಿಗೆ ವ್ಯವಸ್ಥೆ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಪಾರ್ಕಿಂಗಿಗೆ ಸುತ್ತಮುತ್ತ ಎಲ್ಲ ಇರೋ ಎಲ್ಲ ಫೀಲ್ಡ್ಗಳನ್ನು ಇವರು ಒಂದು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಹೌದು, ಇದೆಲ್ಲ ಹೌದು, ಇದೆಲ್ಲ ಪಾರ್ಕಿಂಗಿಗೆ ಮಾಡ್ತಿರುವಂಥದ್ದು. ಅದು CCRIನ ಜೀಪ್ಗಳು ಒಂದಷ್ಟು ಪ್ರಿಪ್ರೇಷನ್ಗಳು ಪಾರ್ಕಿಂಗ್ ವ್ಯವಸ್ಥೆಗೆ ಮಾಡ್ತಾ ಇದ್ದಾರೆ ನೋಡಿ. ನೂಲು ಹಿಡಿದು ಇದನ್ನೆಲ್ಲ ಹಾಕ್ತಾ ಇದ್ದಾರೆ. CCRIನ ಎಲ್ಲ ಸಿಬ್ಬಂದಿಗಳು ಇಲ್ಲಿ ಕೆಲಸ ಮಾಡ್ತಿರುವಂಥದ್ದು. ಇದು ಇಲ್ಲಿ ಮಾತ್ರ ಅಲ್ಲ, ಕೇರಳ ಮತ್ತು ತಮಿಳ್ನಾಡು ಗಾಡಿಗಳು ಇಲ್ಲೆಲ್ಲ ಓಡಾಡ್ತಿದೆಯಲ್ಲ, ಕೇರಳ ತಮಿಳ್ನಾಡು ಗಾಡಿಗಳು CCRI. ನಮ್ಮ ಸೀಗೋಡಿನ ಹುಡುಗರು ಈ ಫೀಲ್ಡಲ್ಲಿ ಆಟ ಆಡ್ತಾ ಇರ್ತಾರೆ ಯಾವಾಗಲೂ. ಬಟ್ ಇನ್ನು ಸ್ವಲ್ಪ ದಿನ ಇವರಿಗೆ ಆಟ ಇಲ್ಲ ನೋಡಿ. ಇದು ತಮಿಳ್ನಾಡು, ಅಲ್ಲಿ ನಿಂತಿದ್ದು ಕೇರಳದ ವೆಹಿಕಲ್ಲು. ಈ ಎಲ್ಲ ಬ್ರಾಂಚ್ ನಮ್ಮ CCRIನ ಬ್ರಾಂಚ್ ತುಂಬ ಕಡೆ ಇದೆ, ನಮ್ಮ ದೇಶಾದ್ಯಂತ ಇರುವಂಥದ್ದು. ಅಂದರೆ ನಮ್ಮ ಸೌತಲ್ಲಿ ಇದು ನೋಡಿ. ಇಲ್ಲಿ welcome ಮಾಡ್ತಾ ಇದೆ, ದೊಡ್ಡದಾಗಿ welcome ಮಾಡ್ತಾ ಇದೆ CCRIಗೆ. ನಿಮಗೆ welcome. S, coffee research ಇನ್ಸ್ಟಿಟ್ಯೂಟ್ಗೆ ನಿಮಗೆ ಸ್ವಾಗತನ ಕೋರ್ತಾ ಇದ್ದಾರೆ. ಹಾಗೆ ಮುಂದುವರಿಯೋಣ. ಇಲ್ಲಿಂದ ಮತ್ತಷ್ಟು ಪಾರ್ಕಿಂಗ್ ವ್ಯವಸ್ಥೆಗಳು. ಹಾಗೆ ನಮ್ಮ ಇದು ನಾನು ಯಾವಾಗಲೂ ಹೇಳ್ತಿದ್ದೆ, ಸೀಗೋಡು ನೋಡಿ. ಈ ಊರಿಂದ ಏನಾದರೂ ರೈಟಿಗೆ ತೊಗೊಂಡ್ರೆ ನಮ್ಮ ಗಣೇಶಣ್ಣನ ಕ್ಯಾಂಟೀನು. ಈ ಊರಿಂದ ರೈಟಿಗೆ ತೊಗೊಂಡ್ಬಿಟ್ರೆ ಕಾಫಿ ಸಂಶೋಧನಾ ಕೇಂದ್ರ ಇರುವಂಥದ್ದು. ಮುಂದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಮಾತನ್ನ ನಾನು ಹೇಳಲೇಬೇಕಾಗಿದೆ. ಏನು ಅಂತಂದರೆ, ಇಲ್ಲೇ ಅದರ ಪಕ್ಕದಲ್ಲಿರುವಂಥ ಈ ಒಂದು ಎರಡು ಸಂಸ್ಥೆಗಳು, ಒಂದು CCRI ಮತ್ತು ಜವಾಹರ್ ನವೋದಯ ವಿದ್ಯಾಲಯ, ಇವೆರಡು ಸಂಸ್ಥೆಗಳು ಬಹಳ ಒಂದು ಹೆಸರುವಾಸಿಯಾದಂಥ ಸಂಸ್ಥೆ. ಇದು ಕೂಡ ನೋಡಿ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡುವಂಥ ಸಂಸ್ಥೆ. CCRIಗೆ ಹೋಗೋ ದಾರಿಯಲ್ಲೇ ಇದೆ ಜವಾಹರ್ ನವೋದಯ ವಿದ್ಯಾಲಯ. ಎರಡೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ನಡೆಸುತ್ತೆ. ಇದೇ ಆರ್ಚ್ ಮಧ್ಯದಲ್ಲಿ ಮುಂದುವರಿಯೋಣ. ಪಾರ್ಕಿಂಗಿಗೆ ವ್ಯವಸ್ಥೆಗಳಾಗಿರುವಂಥದ್ದು. ಇಲ್ಲಿಂದ ಮುಂದೆ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. CCRIಗೆ ಹೋಗ್ಬೇಕಾದ್ರೆ ಇನ್ನೂ ಚೆನ್ನಾಗಿದೆ. ಹಾಗೆ ನೋಡ್ತಾ ನೋಡ್ತಾ ಹೋಗುವ.
ತುಂಬ ಜನ ಇದಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ. ಇದು ಡಿಸೆಂಬರ್ 20, 21, 22, 2025 ಈ ದಿನ 3 ದಿನ ಕಾರ್ಯಕ್ರಮ ನಡೆಯುತ್ತೆ. ನಾನು ನಿಜವಾಗ್ಲೂ ನೆನೆಸ್ಕೊಳ್ತೀನಿ, ಇದು 100ನೇ ವರ್ಷದ ನಡೀತಿರೋದು. ಆದರೆ ನಾನು 75ನೇ ಏನು ಸಿಲ್ವರ್ ಜುಬ್ಲಿ ಆಗಿತ್ತು, ಆ ವರ್ಷದ ಒಂದು ಸಿಲ್ವರ್ ಜುಬ್ಲಿಗೆ ನಾನು ಅಟೆಂಡ್ ಆಗಿದ್ದೆ. ಆಸುಪಾಸು ಒಂದು 6ನೇ ಕ್ಲಾಸೋ 7ನೇ ಕ್ಲಾಸೋ ಹೀಗಿದ್ವಿ. ನಾನು ಅನ್ಕೊಳ್ತಾ ಇದ್ದೆ, ನಾವೆಲ್ಲ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಹೆಂಗಿತ್ತು ಅಂತಂದರೆ ಫ್ರೀಯಾಗಿ ಕಾಫಿ ಕೊಡೋರು, ಯಾವುದೋ ಒಂದು ಜಲಪಾತ ನಿರ್ಮಾಣ ಮಾಡಿದ್ರು, ಒಳಗಡೆ ಎಲ್ಲ ಒಂದಷ್ಟು ನಮಗೆ ಅಂದರೆ ಆಡಿಟೋರಿಯಂನಲ್ಲಿ, ಓ ಓ ಓ ನಿಧಾನ ಹೋಗಬೇಕು, ಹಾಂ, ಆಡಿಟೋರಿಯಂನಲ್ಲಿ ಒಂದಷ್ಟು ಕಾಫಿಯ ಬಗ್ಗೆ ಮಾಹಿತಿ ಕೊಡ್ತಾಯಿದ್ರು, ರೈತರು ಬಂದಿದ್ರು, ಇವೆಲ್ಲ ನೋಡ್ತಾ ಇದ್ವಿ. ನಾನು ಇನ್ನು 100 ವರ್ಷಕ್ಕೆ ಇನ್ನೂ ವಿಭಿನ್ನವಾಗಿರುತ್ತೆ ಅಂತನೂ ಅಲ್ಲಿ ಯಾರೋ ಹೇಳಿದರು. ಹಾಗಾದರೆ ಇವಾಗಲೇ ಹೀಗಿರಬೇಕಾದ್ರೆ 100ನೇ ವರ್ಷಕ್ಕೆ ಹೇಗಿರ್ಬೋದು ಇದು, ಮತ್ತು 100ನೇ ವರ್ಷಕ್ಕೆ ನಾವೆಲ್ಲ ಬದುಕಿರ್ತೀವ ಅನ್ನೋದು ಕೂಡ ಒಂದ್ಸರಿ ಆಲೋಚನೆಗೆ ಬಂದಿತ್ತು. ಆದರೆ ಖಂಡಿತವಾಗಿಯೂ 100ನೇ ವರ್ಷಕ್ಕೆ ನಾವು ಇದನ್ನು ನೋಡ್ತಾ ಇರೋದು ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಇವಾಗ 100ನೇ ವರ್ಷಕ್ಕೆ ಕಾಲಿಟ್ಟಿದೆ. ಮತ್ತು ಇದು ಪ್ರಾರಂಭ ಮಾಡಿದಂಥದ್ದು ಕೆಲವರು ಹೇಳ್ತಾರೆ ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭ ಆಗಿದ್ದು ಅಂತ ಹೇಳ್ತಾರೆ, ಇರಲೂಬಹುದು. ಆ ನಂತರ ಇದು ಮೈಸೂರು ಸಂಸ್ಥಾನದವರ ಒಂದು ಆಡಳಿತದಲ್ಲಿ ಇತ್ತು ಅಂತಲೂ ಕೂಡ ಒಂದು ಮಾಹಿತಿ ಇದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಇಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆಗೆ ಒಂದಷ್ಟು ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದೆ. ಕೇವಲ ಸ್ವಲ್ಪ ದಿನ ಇರೋದು, 1-2 ದಿನ ಬಾಕಿ ಇದೆ, ಅಷ್ಟರೊಳಗಿದೆಲ್ಲ ಮುಗಿಸ್ಬೇಕು ಅನ್ನೋ ಉದ್ದೇಶ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಮಗೆ ಅಡ್ವಾಂಟೇಜ್ ಏನು ಗೊತ್ತಾ, ಈ ಊರಲ್ಲಿ ಇವ್ರಿಗೆ ಏನು CRS ನ ಒಂದು ಕೆಲಸ ಶುರುವಾಯಿತು. ಆ ನಂತರ ಇಲ್ಲೆಲ್ಲ ಒಂಥರ ಈ ರಸ್ತೆ ಅಕ್ಕಪಕ್ಕದಲ್ಲಿ ಒಂಥರ ಹೆಂಗ್ ಬೇಕಂಗೆ ಇದ್ದಂಥ ರಸ್ತೆ ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿಂದ ಮುಂದೆ ಇದೆಯಲ್ಲ ರಸ್ತೆ ಕೂಡ ಹಿಂದೆ ಪ್ಯಾಚ್ ವರ್ಕ್ ಮಾಡಿದ್ದಾರೆ, ಮುಂದೆ ರಸ್ತೆ ಕೂಡ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಮುಂದಿನ ಆ ಒಂದು ಕಾರ್ಯಕ್ರಮಕ್ಕೆ ಒಂದಷ್ಟು ಕೇಂದ್ರದ ಸಚಿವರುಗಳು ಬರ್ತಾ ಇದ್ದಾರೆ, ಅವರೆಲ್ಲ ಕೇಂದ್ರದ ಸಚಿವರು ಬರ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಇಲ್ಲೆಲ್ಲ ಅಚ್ಚುಕಟ್ಟಾಗಿ ಮಾಡಿಟ್ಟಿರುವಂಥದ್ದು. ಒಂದಷ್ಟು ದ್ವಾರಗಳನ್ನ ಮಾಡಿದ್ದಾರೆ ನೋಡಿ, ದ್ವಾರಗಳು, ಫ್ಲಾಗ್ಗಳು. ಓ ಓ ಓ ಓ ಯಾಕೆ ಅವಸರ? ದ್ವಾರಗಳನ್ನ ಮಾಡಿರುವಂಥದ್ದು.
ಈ ರೈಟ್ ಸೈಡಿಗೆ ಹೋದ್ರೆ ಗಂಟೆ ನಾಯಕ ಎಸ್ಟೇಟ್ ಅಂತ, ಗಂಟೆ ವಿನಾಯಕ ಅಂತಾನೂ ಕರೀತಾರೆ ಅದನ್ನ. ಸಾಧಾರಣವಾಗಿ ಜನರ ಬಾಯಲ್ಲಿ ಗಂಟೆ ನಾಯಕ ಅಂತ ಆಗಿದೆ ಈಗ. ಆ ಊರಿಗೆ ಹೋಗ್ತೀವಿ, ಹಿರೇಗದ್ದೆ ಆ ಭಾಗಕ್ಕೆಲ್ಲ ಆ ರಸ್ತೆಲಿ ಹೋದ್ರೆ ಸಿಗುತ್ತೆ. ಅದು ಹೋಗ್ಬಿಟ್ಟು ಇದಕ್ಕೆ ಜಾಯ್ನ್ ಆಗುತ್ತೆ, ಎಲ್ಲಿಗೆ, ಅರಳಿಕೊಪ್ಪ ಆ ಭಾಗಕ್ಕೆ ಜಾಯ್ನ್ ಆಗುತ್ತೆ. ನೋಡಿ, CRS ನ ಆಕ್ಚುಲ್ ತೋಟ ಇಲ್ಲಿಂದ ಸ್ಟಾರ್ಟ್ ಆಯ್ತು. ಎಡಬದಿಯಲ್ಲಿ ಏನು ಕಾಣಿಸ್ತಾ ಇದೆ CRS ನ ತೋಟ. ಆಹಾ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಹೋಗ್ಬೋದಾ ಮೇಲೆ ನೋಡ್ಕೊಂಡ್ ಬರ್ಬೋದಾ? ಇಲ್ಲಿ ಬರ್ತಿದ್ದಂಗೆ ಒಂದಷ್ಟು ಇಲ್ಲೊಂದು ಬೋರ್ಡ್ ಇದೆ, ಎಲ್ಲ ನಿಮಗೆ ಡೀಟೇಲ್ಸ್ ತೋರಿಸುತ್ತೆ, ವಾತಾವರಣ ಹೇಗಿದೆ ಅನ್ನೋದನ್ನ, ಎಷ್ಟು ಡಿಗ್ರಿ ಟೆಂಪ್ರೇಚರ್ ಇದೆ, ಏನು ಎತ್ತ ಅನ್ನೋದನ್ನೆಲ್ಲ ಇಲ್ಲಿ ತೋರಿಸುತ್ತೆ. CCRI ಹೇಗಾಗಿದೆ ಅನ್ನೋದನ್ನ ತುಂಬಾ ದೂರದಲ್ಲಿ ಕುತ್ಕೊಂಡು ಕೆಲವರು ನೋಡ್ಬೇಕು ಅಂತಿದ್ರು, ಅವರಿಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಶಾಲೆ, ಬಹಳ ಹಳೆಯ ಶಾಲೆ, 1930ರಲ್ಲಿ ಸ್ಟಾರ್ಟ್ ಆಗಿದ್ದು. ಈ ಲೆಫ್ಟ್ ಸೈಡ್ ಅಲ್ಲಿ ಒಂದು ಡಿಸ್ಪೆನ್ಸರಿ, ಅಂದ್ರೆ ಒಂದು ಟ್ರೀಟ್ಮೆಂಟ್ ಎಲ್ಲ ಅಲ್ಲಿ ಕೊಡುವಂಥದ್ದು. ಲೆಫ್ಟ್ ಸೈಡ್ ಅಲ್ಲಿ ಕೆರೆ ಇರುವಂಥದ್ದು. ಎಲ್ಲ ಪ್ರಿಪ್ರೇಷನ್ಗಳಾಗ್ತಾ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. 100ನೇ ವರ್ಷ ಸಂಸ್ಥೆ ಪೂರೈಸಿ ಅದರ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಇಷ್ಟ ಆದ್ರೆ ಇನ್ನು ಮೇಲ್ಗಡೆ ಹೋಗ್ತಿದ್ದಂಗೆ ಇನ್ನೂ ಒಂದಿಷ್ಟು ಅಷ್ಟಿರುತ್ತೆ. ನಾವೆಲ್ಲ ಇಲ್ಲಿಂದ ಮುಂದೆ ಹೋಗಿ ಒಂದಷ್ಟು ನೋಡೋಣ. ಕಳೆದ ಬಾರಿ ಕೂಡ ಇದೇ ರೀತಿ ಬಹಳಷ್ಟು ಜನ ಬರ್ತಾರೆ ಇಲ್ಲಿಗೆ ನೋಡ್ಲಿಕ್ಕೆ. ನೀವು ಇಡೀ ರೈತರು, ಒಂದಷ್ಟು ಜನ ರೈತರು ಬರ್ತಾರೆ ಇಲ್ಲಿಗೆ. ಮಾಹಿತಿಗಳು ಸಿಗುತ್ತೆ ನಿಮಗೆ, ಹೊಸ ಹೊಸ ರೀತಿಯಾದಂತಹ ತಂತ್ರಜ್ಞಾನಗಳನ್ನ ಪರಿಚಯ ಮಾಡ್ತಾರೆ ನೋಡಿ. ಇಲ್ಲಿಂದ ಆಕ್ಚುಲ್ ಮತ್ತೆ ಅದರ ಪಿಚ್ ಬದಲಾಗಿದೆ. ವೇದಿಕೆ ಎಡಭಾಗದಲ್ಲಿ ಒಂದಷ್ಟು ವೇದಿಕೆಗಳು, ಊಟಕ್ಕೆ ವ್ಯವಸ್ಥೆ ಇರುತ್ತೆ, ಸ್ಟಾಲ್ಗಳಿದೆ. Startup pavilion, coffee brew bar, okay. ಅದ್ರೊಳಗೆ ಎಂಟ್ರಿ ಹಾಕ್ಬೋದಾ ಏನೋ ಮತ್ತೆ ನೋಡ್ತೀನಿ. ಗಾಡಿ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹಾಗೆ ಒಂದ್ಸರಿ ತೋರಿಸ್ಬಿಡ್ತೀನಿ, ಮತ್ತೆ ನನಗೆ ಇದನ್ನ ತೋರ್ಸಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ಸ್ಟಾರ್ಟಪ್ ಪೆವಿಲಿಯನ್ ಅಂತ ಇದೆ, ನೋಡೋಣ ಒಳಗಡೆ ಎಲ್ಲ ಯಾವ್ಯಾವ ರೀತಿ ಏನು ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸ್ಟಾಲ್ಗಳು ಇವೆಲ್ಲ, ಒಂದಷ್ಟು ಸ್ಟಾಲ್ಗಳು ಮಾಡಿರುವಂಥದ್ದು. ಬಬ್ಬುಸ್ವಾಮಿ ದೇವಸ್ಥಾನ ಲೆಫ್ಟ್ ಸೈಡಲ್ಲಿ. ಗೊತ್ತಿರುವಂಥ ಒಂದಷ್ಟು ಮಾಹಿತಿಗಳನ್ನು ಹಾಗೆ ಹೇಳ್ತಾ ಹೋಗ್ತೀನಿ. ಇದು ಪಲ್ಪರ್ ಸೆಕ್ಷನ್, ಪಲ್ಪರ್ ಮಾಡ್ತಾರೆ ಇಲ್ಲಿ. ಆಮೇಲೆ ಇದು ನಮ್ಮ ಮುಂದೆ ಕಾಣಿಸ್ತಿರುವಂಥದ್ದು ಶ್ರೀರಾಮ ಮಂದಿರ, ಬಹಳ ಹಳೆಯ ದೇವಸ್ಥಾನ ರಾಮ ಮಂದಿರ ಇದು.
ರಾತ್ರಿ ಹೊತ್ತಲ್ಲಿ ಎಲ್ಲ ಲೈಟ್ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಮೆಕ್ಯಾನಿಕ್ ಸೆಕ್ಷನ್ ಇದು. ತುಂಬ ಸೆಕ್ಷನ್ಗಳಿದೆ ಇಲ್ಲಿ. ಏನು ಅಂತಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಈ ಅಂಥದ್ದು ಅಂತ ಹೇಳ್ಬಿಟ್ಟು ಹೇಳೋದಾದ್ರೆ, ಕಾಫಿನ ಸಂಶೋಧನೆ ಮಾಡ್ತಾರೆ ಇವರು. ಬೇರೆ ಬೇರೆ ರೀತಿಯಾದಂಥ ಸಂಶೋಧನೆಗಳು ಇಲ್ಲಿ ನಡೀತಾ ಹೋಗುತ್ತೆ. ಕಾಫಿ ಬೇರೆ ಬೇರೆ ತಳಿಗಳು ಮತ್ತೆ ಮಣ್ಣಿನ ಮೇಲೆ ಕೆಲಸ ಮಾಡ್ತಾರೆ. ಅಂದ್ರೆ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ಯಾವ ಮಣ್ಣಲ್ಲಿ ಯಾವ ರೀತಿಯಾದಂಥ ಕಾಫಿ ಅಂದ್ರೆ ಬೆಳಿಬಹುದು, ಯಾವುದಕ್ಕೆ ಯಾವ್ದು ಸೂಟ್ ಅಲ್ಲ ಅನ್ನೋದನ್ನೆಲ್ಲ ತೋರಿಸ್ಕೊಡ್ತಾರೆ ಅವರು. ಇದು ಆಡಿಟೋರಿಯಂ. ಎಲ್ಲರೂ ಅವಸರದಲ್ಲಿದ್ದಾರೆ. ಇಲ್ಲೆಲ್ಲ ಒಂದಷ್ಟು ಪೇಂಟಿಂಗ್ಗಳು ನಡೀತಿದೆ. ಎಷ್ಟು ಇದನ್ನ ಡೆಕೋರೇಷನ್ ಮಾಡಲಿಕ್ಕೆ ಸಾಧ್ಯವಿದೆ ಅಷ್ಟು ಮಾಡ್ತಾ ಇದ್ದಾರೆ. ಊಟದ ವ್ಯವಸ್ಥೆ ಮಧ್ಯಾಹ್ನಕ್ಕೆ. ಇದು ಮೇಯ್ನ್ ಆಫೀಸ್ ಇರೋದು ಲೆಫ್ಟ್ ಸೈಡಲ್ಲಿ ಇರುವಂಥದ್ದು ಮೇಯ್ನ್ ಆಫೀಸ್ ಇದೆ. ಒಂದು ರೌಂಡ್ ಅಲ್ಲಿವರೆಗೆ ವಿಸಿಟ್ ಮಾಡುವ. CRS complete flower market ಆದಂಗೆ ಆಗಿದೆ. ಇಲ್ಲೆಲ್ಲ ಸಾಕಷ್ಟು ಪ್ರಿಪ್ರೇಷನ್ ನಡೀತಾ ಇದೆ. ಹಾಗಾಗಿ ಇಡೀ ಸಂಸ್ಥೆ ಸ್ಟಾಫ್ಗಳು ಹಗಲು ರಾತ್ರಿ ಏನದೆ ಈ ಒಂದು ಕೆಲಸದಲ್ಲಿ ಭಾಗಿಯಾಗ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ, ಬಾಳೆಹೊನ್ನೂರು, ಚಿಕ್ಕಮಗಳೂರು ಜಿಲ್ಲೆ. ಇದು ಒಂದು world class coffee research institute. ಇದು ಒಂದು ಪ್ರೀಮಿಯರ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟು. ಇದು ನಮ್ಮ ಬಾಳೆಹೊನ್ನೂರು, ಚಿಕ್ಕಮಗಳೂರು ಇರುವುದು ನಮಗೆಲ್ಲರಿಗೂ ಒಂದು ಹೆಮ್ಮೆ. ಈ ಸಂಸ್ಥೆಯ ಒಂದು ಶತಮಾನೋತ್ಸವ ಸಂಭ್ರಮ ಈ ಡಿಸೆಂಬರ್ 20ರಿಂದ 22, 2025 ಇದರಲ್ಲಿ 3 ದಿವಸಗಳ ಕಾಲ ಅದ್ಭುತವಾಗಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಇದನ್ನು ಯಶಸ್ಸು ಮಾಡಬೇಕು ಮಾಡುತ್ತಿದ್ದೇನೆ. ಈ 3 ದಿವಸಗಳ ಕಾಲ ಸುಮಾರು ರೀತಿಯಲ್ಲಿ ಬೆಳೆಗಾರರಿಗೆ ಮತ್ತು ಎಲ್ಲ ಕಾಫಿ ಸೆಕ್ಟರ್ಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮ ಇದರಲ್ಲಿ ಇಡಲಾಗಿದೆ. ಮುಖ್ಯವಾಗಿ ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸ್ ಒಂದು 25ಕ್ಕೂ ಹೆಚ್ಚು ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸು ಬೆಳೆಗಾರರಿಗೆ ಸ್ವಯಂ ಆಗಿ ಹ್ಯಾಂಡ್ಸ್ ಆನ್ ರೀತಿ ಮಾಡುವ ನಿಟ್ಟಿನಲ್ಲಿ ಕೂಡ ಮಾಡಲಾಗಿದೆ. ಅದೇ ರೀತಿಯಲ್ಲಿ 100ಕ್ಕೂ ಹೆಚ್ಚು ಎಕ್ಸಿಬಿಷನ್ಸ್ ಮತ್ತು ಸ್ಟಾರ್ಟಪ್ ಪೆವಿಲಿಯನ್ ಎಲ್ಲ ಬಯರ್ ಸೆಲ್ಲರ್ ಕನೆಕ್ಟ್ ಆಗುವ ನಿಟ್ಟಿನಲ್ಲಿ ಮತ್ತು ಎಂಟೈರ್ ಕಾಫಿ ಸೆಕ್ಟರ್ಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎಕ್ಸಿಬಿಷನ್ಸ್ ಕೂಡ ಮಾಡಲಾಗಿದೆ. ಮುಖ್ಯವಾಗಿ ಈ 100 ವರ್ಷಗಳಲ್ಲಿ ಯಾವ ರೀತಿ ಈ ಸಂಸ್ಥೆ ಕಾಫಿ ಸೆಕ್ಟರ್ಗೆ ಕೊಡುಗೆ ನೀಡಿದೆ, ಅದರ ಜೊತೆಗೆ ಮುಂದಿನ 100 ವರ್ಷಗಳ ಕಾಲ ಇನ್ನೂ ಭವಿಷ್ಯತ್ತಿನಲ್ಲೂ ಕೂಡ ಯಾವ ರೀತಿ ಕಾಫಿ ಸೆಕ್ಟರ್ ಬೆಳವಣಿಗೆ ಆಗಬೇಕು ಅನ್ನೋ ಬಗ್ಗೆ ಕೂಡ ಸುಮಾರು ಕಾನ್ಫರೆನ್ಸಸ್ ಮತ್ತು ವರ್ಕ್ಶಾಪ್ಸ್ ಕೂಡ ಇಡಲಾಗಿದೆ. ಒಂದು 10ಕ್ಕೂ ಹೆಚ್ಚು ಕಾನ್ಫರೆನ್ಸಸ್ ಸೆಮಿನಾರ್ಸ್ ಕೂಡ ಇಡಲಾಗಿದೆ. ಇದು ಕೂಡ ಎಲ್ಲರಿಗೂ ಅನುಕೂಲ ಆಗಿದೆ. ಸೊ ಎಲ್ಲರೂ ಕೂಡ ಈ ಸಂಭ್ರಮದಲ್ಲಿ ಭಾಗವಹಿಸಿ, ಇದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಒಂದು ಸುಲಭವಾದ ಒಂದು ನೋಂದಣಿ ಪ್ರಕ್ರಿಯೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ccri100.org, ccri100.org ಈ ವೆಬ್ ಪೋರ್ಟಲಲ್ಲಿ ತಾವು ಸಂಪರ್ಕಿಸಬಹುದು. ಅದರಲ್ಲಿ ಎಲ್ಲ ಮಾಹಿತಿ ಇದೆ. ಮುಖ್ಯವಾಗಿ ವಿಸಿಟರ್ಸ್ ಅಂತ ನಾವು ನೋಂದಣಿ ಮಾಡ್ತಾ ಇದ್ದೀವಿ. ವಿಸಿಟರ್ಸ್ಗೆ ಎಲ್ಲ ಫ್ರೀ ಇದೆ. ಎಕ್ಸಿಬಿಷನ್ಸು ಮತ್ತು ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸು ಎಲ್ಲ ಏರಿಯಾ ಕೂಡ ಅವರು ಅದನ್ನು ವಿಸಿಟ್ ಮಾಡಬಹುದು. ಅದೇ ರೀತಿಯಲ್ಲಿ ಕಾನ್ಫರೆನ್ಸ್ಗೆ ಕೂಡ ನೋಂದಣಿ ಮಾಡ್ಕೋಬೇಕು. ಕಾನ್ಫರೆನ್ಸ್ಗೆ ಒಂದು ಲಿಮಿಟೆಡ್ ಫೀ ನಾವು ಒಂದು 100 ರೂಪಾಯಿ ಅಂತ ಮಾತ್ರ ಕಾನ್ಫರೆನ್ಸ್ಗೆ ಮಾತ್ರ ಇಟ್ಟಿದ್ದೀವಿ. ಉಳಿದಿರುವುದೆಲ್ಲ ಕೂಡ ಎಕ್ಸಿಬಿಷನ್ಸ್, ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸ್ ಎಲ್ಲ ಕೂಡ ಫ್ರೀ ಆಗಿದೆ. ಬಟ್ ಆದರೆ ನೋಂದಣಿ ಮಾಡ್ಕೊಂಡಿದ್ರೆ ಇದಕ್ಕೆ ಒಂದು ಲಾಜಿಸ್ಟಿಕ್ಸು ಮತ್ತು ಅರೇಂಜ್ಮೆಂಟ್ಸ್ಗೆ ಒಂದು ಸುಲಭವಾದ ರೀತಿಯಲ್ಲಿ ಅವತ್ತು ಅನುಭವ ಆಗುವ ನಿಟ್ಟಿನಲ್ಲಿ ಆಗುತ್ತೆ ಅಂತ ನಿಟ್ಟಿನಲ್ಲಿ ನೋಂದಣಿ ಇದೆ. ಸೊ ಎಲ್ಲರೂ ಕೂಡ ಇದರಲ್ಲಿ ನೋಂದಣಿ ಮಾಡಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಈಗಾಗಲೇ ನಾನು ಹೇಳಿದಂತೆ ಈ ಕಾರ್ಯಕ್ರಮ ಏನಿದೆ, ಇದು ಒಂದು ಸಂಸ್ಥೆಯ ಒಂದು ಶತಮಾನೋತ್ಸವ ಸಂಭ್ರಮ ಮಾತ್ರ ಅಲ್ಲ, ಇದು ಎಂಟೈರ್ ಕಾಫಿ ಸೆಕ್ಟರ್ಗೆ, ಎಂಟೈರ್ ಕಾಫಿ ಸ್ಟೇಕ್ ಹೋಲ್ಡರ್ಸ್ಗೆ ಎಲ್ಲರಿಗೂ ಕೂಡ ಒಂದು ಶತಮಾನದ ಸಂಭ್ರಮ. ಬನ್ನಿ, ನಾವು ನೀವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಧನ್ಯವಾದ.
ಸಪೋರ್ಟ್ಗೆ 100 ವರ್ಷದ ಸಂಭ್ರಮ ಈ ಸಂಸ್ಥೆ ನಮ್ಮ ಊರಿನಲ್ಲಿ, ಅದು ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದಕ್ಕೆ ಒಂದು ಸಂತೋಷ ಆಗ್ತಿದೆ. 20, 21, 22 ಡಿಸೆಂಬರ್ 2025ರಂದು ಎಲ್ಲ ರೈತರು ಬಂದು ಭಾಗವಹಿಸಿ ಹಾಗೂ ಇಲ್ಲಿ ಸಿಗುವಂಥ ಮಾಹಿತಿನ ನೀವು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೋತಿದ್ದೀನಿ. ನಾನು ಕೂಡ ಇಲ್ಲಿರ್ತೀನಿ. ಇದರ ಜೊತೆಗೆ ಒಂದಷ್ಟು ಎಲ್ಲ ರೀತಿಯಲ್ಲಿ ನಾವು ಕೂಡ ಇದರ ಸದುಪಯೋಗ ಪಡ್ಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.